ಮಾಟ ಮಂತ್ರ ಮಾಡಿಸಿದ್ದಾರಂತೆ ಯಡಿಯೂರಪ್ಪ. ಮಾಜಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾಡಿದರು ಆರೋಪ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವ್ರ ಮೇಲೆ ಮಾಜಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಆರೋಪ ಮಾಡಿದ್ದಾರೆ. ಕಳೆದ 3 ತಿಂಗಳ ಹಿಂದೆ ಯಡಿಯೂರಪ್ಪ ಅವರು ಕೇರಳಕ್ಕೆ ಹೋಗಿದ್ರು. ಅಲ್ಲಿ ನನಗೆ ಮಾಟ ಮಂತ್ರ ಮಾಡಿಸಿದ್ದಾರೆ. ಅವಾಗಿಂದ ನಾನು ಸ್ವಲ್ಪ ಮಂಕಾಗಿದ್ದೆ. ಈಗ ಬೇರೆ ಜ್ಯೋತಿಷಿಗಳಿಂದ ಕೇಳಿ ಒಂದು ಚಿನ್ನದ ಒಡವೆ ಮಾಡಿಸ್ಕೊಂಡಿದ್ದೀನಿ. ಇದು ಹಾಕೊಂಡ್ಮೇಲೆ ನಾನು ಸ್ವಲ್ಪ ಸುಧಾರಿಸಿದ್ದೀನಿ ಅಂತ ಅಂದ್ಬಿಟ್ಟು ಆರೋಪ ಮಾಡಿದ್ದಾರೆ. ಇದೊಂದೇ ಆರೋಪವಾಗಿದ್ರೆ ಅದಂತ ಮುಖ್ಯ ಆಗಿರಲಿಲ್ಲ. ಈ ಮಾಟ ಮಂತ್ರ ಎಲ್ಲ ಮೂಢನಂಬಿಕೆ ಅಂತ ಬುಟಾಪೋದಿತ್ತು. ಆದ್ರೆ ಬೇಳೂರು ಗೋಪಾಲಕೃಷ್ಣ ಅವರು ಇನ್ನೂ 2 ಗಂಭೀರವಾದ ಆರೋಪ ಮಾಡಿದ್ದಾರೆ. ಮೊದಲನೇ ಆರೋಪ ಏನಂದ್ರೆ, ಕಳೆದ 35 ವರ್ಷಗಳಿಂದ ಯಡಿಯೂರಪ್ಪ ಅವರು ರಾಜಕೀಯದಲ್ಲಿದ್ದಾರೆ. ಅವ್ರ ಸಾಧನೆ ಏನಾರ ಇದ್ದಿದ್ರೆ ಅದನ್ನ ಹೇಳ್ಬಿಟ್ಟು ಅವ್ರು ಓಟ್ ಕೇಳಬೇಕಿತ್ತು. ಅದೇನು ಸಾಧನೆ ಇಲ್ಲದೆ ಇರೋದಕ್ಕೆ ಈಗ ಅವರು ಮೋದಿ ಹೆಸರು ಹೇಳ್ಕೊಂಡು ಓಟ್ ಕೇಳ್ತಿದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ. ಇದಕ್ಕೆ ಯಡಿಯೂರಪ್ಪ ಅವರು ಪ್ರತಿಕ್ರಿಯಿಸಿ ತಮ್ಮ ಸಾಧನೆ ಏನಾರ ಹೇಳ್ತಾರಾ, ಅದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಇನ್ನು ಎರಡನೇ ಆರೋಪ ಏನಂದ್ರೆ, ಯಡಿಯೂರಪ್ಪ ಅವ್ರ ಮಗ BY Raghavendra ಅವರು ಸಂಸದರಾಗಿ ಏನ್ ಸಾಧನೆ ಮಾಡಿದ್ದಾರೆ? ಮನೆಗಳು, ಹೋಟೆಲ್ಗಳು ಅವ್ರು ಕಟ್ಟಿಸ್ಕೊಂಡಿದ್ದಾರೆ ಅಷ್ಟೇ, ಅವ್ರ ಸ್ವಂತದ್ದು ಅಂತ ಅಂದ್ಬಿಟ್ಟು. ಅವರ ಆಸ್ತಿಲಿ 12 ಕೋಟಿ ಎಕ್ಸ್ಟ್ರಾ ಆಡ್ ಆಗಿದೆ, ಅದನ್ ಬಿಟ್ರೆ ಏನು ಸಾಧನೆ ಮಾಡಿಲ್ಲ ಅಂತ ಅಂದ್ಬಿಟ್ಟು ಮಾಜಿ ಶಾಸಕರಾದಂಥ ಬೇಳೂರು ಗೋಪಾಲಕೃಷ್ಣ ಅವರು ಆರೋಪ ಮಾಡ್ತಿದ್ದಾರೆ. ಈ ಆರೋಪ ಎಷ್ಟರ ಮಟ್ಟಿಗೆ ನಿಜ? ಈ ಆರೋಪಕ್ಕೆ ಪ್ರತಿಕ್ರಿಯೆ ಏನಂತ ಕೊಡ್ಬೋದು ಯಡಿಯೂರಪ್ಪ ಆಗ್ಲಿ ಅಥವಾ ಅವ್ರ ಮಗ ಆಗ್ಲಿ? ಅದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ ವೀಕ್ಷಕರೇ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಮಾಟ ಮಂತ್ರ ಮಾಡಿಸಿದ್ದಾರಂತೆ ಯಡಿಯೂರಪ್ಪ. ಮಾಜಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾಡಿದರು ಆರೋಪ.